ಬಹಳ ಹೊತ್ತಿಡಿತು. ಬೆಳಗ್ಗೆ ಹೊತ್ತಿನ ಕೆಲಸ ಮಾತ್ರ ಅಲ್ಲ ಇದು. ಸ್ವಲ್ಪ ನೀರು ಹಾಕ್ಬಿಟ್ಟು ಕೂಡ ತೊಳ್ಕೊಳ್ತೀನಿ ನೋಡಿ. ಹೀಗೆ ಚೆನ್ನಾಗಿರುತ್ತೆ ಚಟ್ನಿ, ಏನಾಗಲ್ಲ. ಅಕ್ಕಿ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ ಇದು. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಶುಭ ಮುಂಜಾನೆ, ಗುಡ್ ಮಾರ್ನಿಂಗ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನಾನ ಎಲ್ಲ ಮುಗಿಸಿ ಬಂದೆ, ಬಾಗಿಲೆಲ್ಲ ತೊಳೆದು ರೆಡಿಯಾಗಿದೆ. ರಂಗೋಲಿ ಹಾಕೋದಕ್ಕೆ ಹೋಗಬೇಕು. ಈಗ ಕರೆಕ್ಟಾಗಿ ಆರು ಗಂಟೆಗೆ ಇನ್ನೊಂದು ಐದು ನಿಮಿಷ ಇದೆ. ಇಷ್ಟೊತ್ತಿಗೆ ಏನಾಗುತ್ತೆ ಅಂದರೆ, ಇಷ್ಟೊತ್ತಿಗೆಲ್ಲ ಕೆಲಸ ಮುಗಿಸಿದ್ರೆ ನನ್ನ ಮಗಳು ಹೋಗೋಷ್ಟೊತ್ತಿಗೆ ನಾನು ತಿಂಡಿನ ರೆಡಿ ಮಾಡ್ಬೋದು. ಬನ್ನಿ, ಇವಾಗ ನಾನು ರಂಗೋಲಿ ಹಾಕ್ಕೊಳ್ತೀನಿ. ರಂಗೋಲಿ ಹಾಕ್ಕೊಂಡು ಬಂದು ನಾನು ನಿಮಗೆ ಸಿಗ್ತೀನಿ. ನೋಡಿ, ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದೀನಿ. ಸೋಮವಾರಕ್ಕಾಗಿ ಚುಕ್ಕಿ ರಂಗೋಲಿಯನ್ನು ಹಾಕಿದ್ದೀನಿ. ಏಳರಿಂದ ಐದು ಮಧ್ಯೆ ಮಧ್ಯೆ ಹಾಕ್ಕೊಂಡು ಹೋಗ್ಬೇಕು ಇದನ್ನು. ನೋಡಿ, ಎಲ್ಲ ಕೆಲಸಗಳನ್ನು, ಆಚೆ ಎಲ್ಲ ಕೆಲಸಗಳನ್ನು ಮುಗಿಸಿ ನಾನು ಅಡುಗೆ ಮನೆಗೆ ಬಂದಿದ್ದೀನಿ. ಪೂಜೆ ಗೀಜೆ ಎಲ್ಲ ಆಗಿದೆ, ದೀಪ ಹಚ್ಚೆಲ್ಲ ಬಂದಿದ್ದೀನಿ. ಇವತ್ತು ಮೈದಾ ರೊಟ್ಟಿ ಮಾಡೋಣ, ಮೈದಾ ಚಪಾತಿ ಮಾಡೋಣ ಅಂತ ಅವಳಿಗೆ ಅರ್ಜೆಂಟಾಗಿ ಇವಾಗ ಮಾಡಿ ಕಳಿಸ್ಬೇಕು. ಏಳು ಗಂಟೆಗೆಲ್ಲ ರೆಡಿ ಆಗಿಬಿಡಬೇಕು. ಅದಕ್ಕೆ ಮೈದಾ ಚಪಾತಿಗೆ ಹಸಿಟ್ಟನ್ನು ಕಲಸಿಟ್ಟಿದ್ದೀನಿ, ಬನ್ನಿ ತೋರಿಸ್ತೀನಿ. ನೋಡಿ, ಇವತ್ತು ಅವಳಿಗೆ ನಾನು ಮೈದಾದ ಚಪಾತಿ ಮಾಡಿಕೊಡೋಣ ಅಂತ. ಇದು ಯಾವಾಗಲೂ ಮಾಡಲ್ಲ, ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಒಂದು ಸಲ ನಾನು ಮೈದಾನ ಒಂದು ಸಲ ಉಪಯೋಗಿಸ್ತೀನಿ ಅಷ್ಟೇ. ಇವಾಗ ಇದಕ್ಕೆ ನಾನು ಸ್ವಲ್ಪ ಮೊಸರು ಮತ್ತು ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕಿಬಿಟ್ಟು ಕಲಸಿಟ್ಟಿದ್ದೀನಿ. ಇನ್ನೇನು ಹಾಕಿಲ್ಲ. ಸ್ವಲ್ಪ ನೋಡಿ ಮೆತ್ತವಾಗಿ ಕಲಸಿದ್ದೀನಿ. ಈ ಥರ ಮೆತ್ತವಾಗಿ ಕಲಸಿದ್ರೆ ಸ್ಮೂತಾಗಿ ಬರುತ್ತೆ ಚಪಾತಿ ಅಂತೇಳಿ ಕಲಸಿದ್ದೀನಿ. ಸ್ವಲ್ಪ ಪಾತ್ರೆಗಳಿದೆ, ಅದು ಕೂಡ ಇವಾಗಲೇ ತೊಳ್ಕೊಂಬಿಡ್ತೀನಿ. ಸ್ವಲ್ಪ ಪಾತ್ರೆಗಳಿದೆ ಅಷ್ಟೇ. ಅದು ಏನಾಯಿತು ಅಂದರೆ, ನೆನ್ನೆ ಹೊರಗಡೆ ಹೋಗಿದ್ದು ಬಂದೆ, ಬಂದ ತಕ್ಷಣ ಟೈಮ್ ಆಗಿತ್ತು ಅಂತೇಳಿ ಲೈವ್ ಕೂತ್ಕೊಂಡೆ. ಲೈವ್ ಮುಗಿಸೋಷ್ಟೊತ್ತಿಗೆ ಬೇರೆ ಇನ್ನೊಂದು ಏನೋ ಕೆಲಸಗಳು ಮಾಡ್ಕೊಳ್ಬೇಕಾಯ್ತು ನಂದು. ಇದೇನಾಯಿತು, ಒಂದೆರಡು ಪಾತ್ರೆ ಹಾಗೆ ಉಳ್ಕೊಳ್ತು, ಜಾಸ್ತಿ ಇಲ್ಲ, ಒಂದೆರಡು ಎರಡಿದೆ ಅಷ್ಟೇ.
ನೋಡಿ, ಮೈದಾ ರೊಟ್ಟಿ ಮಾಡ್ತೀನಲ್ಲ, ಅದಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ ಚಟ್ನಿ ಮಾಡ್ತಾಯಿದ್ದೀನಿ. ಇವತ್ತು ತುಂಬ ದಿನ ಆಗಿದೆ ಚಟ್ನಿ ಮಾಡಿಕೊಟ್ಟು, ಇವತ್ತು ಚಟ್ನಿ ಮಾಡ್ತೀನಿ, ಅದಕ್ಕೆ ಟೇಸ್ಟ್ ಆಗಿರುತ್ತೆ ಅಂಥೇಳಿ. ತುಂಬ ದಿನವೇ ಆಯಿತು, ಅದಕ್ಕೆ ಸಾಗು ಮಾಡೋಣ ಅಂತ ಅಂದ್ಕೊಂಡೆ, ಸಮಯ ಇಲ್ಲ. ಚಟ್ನಿ ಮಾಡೋದಕ್ಕೆ ಮಾತ್ರ ಸಮಯ ಇದೆ, ಅದಕ್ಕೆ ಚಟ್ನಿ ಮಾಡ್ತೀನಿ, ಕಾಯಿ ಚಟ್ನಿ. ಅದಕ್ಕೆ ಹೇಗೆ ಮಾಡ್ತೀನಿ ಅಂತಂದರೆ ಕಲ್ಲಲ್ಲಿ ರುಬ್ಬಿ ಮಾಡ್ತೀನಿ ನಾನು, ಮಿಕ್ಸಿಗೆ ಹಾಕಲ್ಲ. ಬನ್ನಿ ಯಾವ ಥರ ಮಾಡ್ತೀನಿ ಅಂತೇಳಿ ನಾನು ತೋರಿಸ್ತೀನಿ. ಕಾಯಿ ನೀರನ್ನು ಕೂಡ ವೇಸ್ಟ್ ಮಾಡಬೇಡಿ, ಇದನ್ನು ಸ್ವಲ್ಪ ಶುಗರ್ ಹಾಕ್ಬಿಟ್ಟು ಕುಡಿದ್ರು ಕೂಡ ತುಂಬಾ ಟೇಸ್ಟಾಗಿರುತ್ತೆ. ನಾನಂತೂ ವೇಸ್ಟ್ ಮಾಡಲ್ಲ, ನನಗಿಷ್ಟ ಅದು ಕಾಯಿ ಈ ಕಾಯಿ ಥರ ಕಾಯಿ ಒಡೆದಿದ್ದು ನೀರು ಕುಡಿಯೋದಕ್ಕೆ. ನೋಡಿ, ಇವಾಗ ಕಾಯಿನ ತುರ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ಕಾಯಿಗೆ ಏನು ಮಾಡಿದ್ದೀನಿ ಅಂದರೆ ಇದೆಲ್ಲ ತೊಳ್ಕೊಂಡು ತೊಗೊಂಡು ಬಂದಿದ್ದೀನಿ, ಯಾಕಂದರೆ ಇದ್ರದ್ದು ಪುಡಿ ಎಲ್ಲ ಕಾಯಿ ಒಳಗಡೆಗೆ ಉದುರಬಾರ್ದು ಅಂತ ಹೇಳಿ. ನೋಡಿ, ಕಾಯಿ ತುರ್ಕೊಂಡು ರೆಡಿಯಾಗಿದೆ. ಇವಾಗ ಇದಕ್ಕೆ ಹಸಿಮೆಣಸಿನ್ಕಾಯಿನೆಲ್ಲ ಹುರ್ಕೊಳ್ಳೋಣ. ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಇಷ್ಟು ಹಾಕಲ್ಲ, ಇದರಲ್ಲಿ ಅರ್ಧ ಹಾಕ್ಕೊಳ್ತೀನಿ, ತುರ್ಕೊಂಡು ಬಿಡ್ತೀನಿ ಅದನ್ನು. ನೋಡಿ, ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಇಟ್ಕೊಂಡಿದ್ದೀನಿ. ಇದೆರಡನ್ನೂ ಕೂಡ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡಿಕೊಂಡ್ರೆ ಚಟ್ನಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಈ ಥರ ಹುರ್ಕೊಂಡಿದ್ದೀನಿ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ರುಬ್ಬೋದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಹುಣಸೆಹಣ್ಣು ಕೂಡ ನಾನು ನೆನೆಯೋದಕ್ಕೆ ಇಟ್ಕೊಂಡಿದ್ದೀನಿ.
ಇದ್ರ ನೀರನ್ನೇ ಇವಾಗ ರುಬ್ಬಕ್ಕೆ ಹಾಕ್ಕೊಳ್ತೀನಿ ನಾನು. ನೋಡಿ, ಕಲ್ಲನ್ನು ತೊಳೆದು ಇಟ್ಕೊಂಡಿದ್ದೀನಿ. ಆದರೆ ಕಲ್ಲನ್ನು ಯಾವತ್ತೂ ಈ ಸ್ಲ್ಯಾಬ್ ಮೇಲೆ ಇಟ್ಕೊಳ್ಬೇಕಾದ್ರೆ ಹಾಗೆ ಇಟ್ಕೊಳ್ಬಾರ್ದು, ಯಾಕಂದರೆ ಇದ್ರದ್ದೆಲ್ಲ ಮಾರ್ಕ್ ಆಗಿಬಿಡುತ್ತೆ. ಒಂದು ಬಟ್ಟೆನೋ ಅಥವಾ ಒಂದು ರಟ್ಟು ಏನಾದರೂ ಒಂದು ಕೆಳಗಡೆ ಹಾಸ್ಬಿಟ್ಟು ಈ ಥರ ಇಟ್ಕೋಬೇಕು. ಇವಾಗ ಬನ್ನಿ, ಇದಕ್ಕೆ ಮೆಣಸಿನ್ಕಾಯಿನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಕೂಡ ಹಾಕ್ಕೊಳ್ತೀನಿ. ಶುಂಠಿ ಸ್ವಲ್ಪ ತುರ್ಕೊಂಡಿದ್ದೀನಿ. ಹೇಗಾಗುತ್ತೆ ಏನೂ ಗೊತ್ತಿಲ್ಲ, ನಾನು ಕೂಡ ಇವತ್ತು ಫಸ್ಟ್ ಟೈಮೇ ಮಾಡ್ತಾಯಿರೋದು. ನನಗೆ ಅವತ್ತಿನಿಂದ ಆಸೆ ಇತ್ತು ಈ ಥರ ರುಬ್ಬಿ ಚಟ್ನಿ ಮಾಡ್ಕೋಬೇಕು ಅಂತ ಹೇಳಿ. ಫಸ್ಟು ಮೆಣಸಿನ್ಕಾಯಿನೆಲ್ಲ ಮಾಡ್ಕೊಂಬಿಡೋಣ. ಇವಾಗ ಕಾಯಿ ಹಾಕ್ಕೊಳ್ಳೋಣ. ಉಪ್ಪು ಹಾಕಿಲ್ಲ ಇನ್ನು, ನಾನು ಉಪ್ಪು ಹಾಕ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ. ಮಾಡ್ಕೊಳ್ಬೋದು, ಏನಿಲ್ಲ, ಯಾವುದೂ ಆಗಲ್ಲ ಅನ್ನೋದಿಲ್ಲ ಬಿಡಿ. ಏನು ಬೇಕಾದರೂ ಪ್ರಯತ್ನಗಳನ್ನ ಮಾಡ್ಬೋದು. ಹೊಸ ಹೊಸ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಕಲ್ಲಲ್ಲಿ ರುಬ್ಬಿ ತಿನ್ನಬೇಕು ಅಂತ ಹೇಳಿ ಇನ್ನೊಂದು ಸ್ವಲ್ಪ ಕಾಯಿನೂ ಕೂಡ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ ನಾನು. ನೋಡಿ, ಕಡಲೆ ಹಾಕ್ತಾಯಿಲ್ಲ, ಬರೀ ಕಾಯಿ ಚಟ್ನಿ ಮಾಡ್ತಾಯಿರೋದು. ಅಂದರೆ ಒಂದು ಇಂಟ್ರೆಸ್ಟ್ ಬೇಕು, ಆಸಕ್ತಿ ಬೇಕು ಅಷ್ಟೇ. ಮಿಕ್ಸಿನಲ್ಲೆಲ್ಲ ಏನಂತ ಅಂದರೆ ಬೆಂದ್ಬಿಡುತ್ತೆ ಚೆನ್ನಾಗಿ, ಬಿಸಿ ಆಗಿಬಿಡುತ್ತಲ್ಲ, ಅದಕ್ಕೇ ಚಟ್ನಿ ಟೇಸ್ಟ್ ಹೊಟ್ಟೋಗುತ್ತೆ. ಇವಾಗ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀನಿ. ಇದಕ್ಕೆ ನೋಡಿ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಜೊತೆಗೆ ಒಂದು ಅರ್ಧ ಸ್ಪೂನು ಇಲ್ಲ ನೋಡಿ ಅಷ್ಟು ನಾನು ಸಕ್ಕರೆ ಹಾಕ್ಕೊಳ್ತೀನಿ. ಬರೀ ತೆಂಗಿನಕಾಯಿ ಚಟ್ನಿನ ನಾವು ಮಾಡಬೇಕಾದ್ರೆ ಸ್ವಲ್ಪ ಈ ಥರ ಹಾಕ್ಕೊಳ್ಬೇಕು. ಸಕ್ಕರೆ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಬರುತ್ತೆ. ಇದರದ್ದು ಹುಣಸೆ ನೀರು ಕೂಡ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ ಇವಾಗಲೇ. ನೋಡಿ, ಕಲ್ಲಲ್ಲಿ ರುಬ್ಬುವ ಚಟ್ನಿ ತಯಾರಾಗ್ತಾ ಇದೆ ಇವತ್ತು.
ಯಾರ್ಯಾರ ಮನೇಲಿ ಕಲ್ಲಿದೆ ಅವ್ರ ಮನೇಲೂ ಕೂಡ ಈ ಥರ ಮಾಡ್ಕೊಳ್ಳಿ. ಅಥವಾ ನೀವು ಮೊದಲೇ ಮಾಡಿದ್ದೀನಿ ಅಂತ ಅಂದರೆ ಕಮೆಂಟಲ್ಲಿ ಹಾಕಿ ಯಾವ ಥರ ಬಂದಿತ್ತು ಅಂತ ಹೇಳಿ. ಸ್ವಲ್ಪ ಒಂದು ಸಮಯ ಇಡುತ್ತೆ ಅಷ್ಟೇ. ನಾವು ಮಿಕ್ಸಿಗೆ ಹಾಕಿದ್ರೆ ಒಂದು ಸೆಕೆಂಡ್ಗೆ ಆನ್ ಮಾಡಿಬಿಟ್ರೆ ಆಗೋಯ್ತು, ಆಗೋಗುತ್ತೆ. ಇದು ಒಂದು ಸ್ವಲ್ಪ ಸಮಯ ಇಟ್ಕೊಳ್ಳುತ್ತೆ. ಇದು ಚಿಕ್ಕದು ಬೇರೆ ಇದೆ ಅಲ್ಲ, ಅದರಿಂದ ನಾನು ಇನ್ನೊಂದು ಸ್ವಲ್ಪ ದೊಡ್ಡ ತೊಗೊಳ್ಳೋಣ ಅಂತ ನೋಡಿದೆ, ಆದರೆ ದೊಡ್ಡದು ಇರಲಿಲ್ಲ ಅಲ್ಲಿ. ಸರಿ, ನನಗೆ ಅರ್ಜೆಂಟ್ಗೆ ಬೇಕಾಗಿತ್ತು ಮನೆಗೆ, ಏಕೆಂದರೆ ಮನೆಯಲ್ಲಿ ಒರಳ್ಕಲ್ಲಿಲ್ಲ. ನೋಡಿ, ಇವಾಗ ಒಂದು ಸ್ವಲ್ಪ ಅದಕ್ಕೆ ಬಂದಿದೆ ಚಟ್ನಿ. ಆದರೆ ದಯವಿಟ್ಟು ಯಾರು ಕೂಡ ಅರ್ಜೆಂಟಲ್ಲಿದ್ದಾಗ ಇದನ್ನು ಮಾಡಬೇಡಿ, ಯಾಕಂದರೆ ಅರ್ಜೆಂಟಲ್ಲಿ ಬೇಗ ನುಣ್ಣಗಾಗಲ್ಲ, ತುಂಬ ಹೊತ್ತು ಹಿಡಿಯುತ್ತೆ. ಅದೊಂದು ಇಂಟ್ರೆಸ್ಟು, ಖುಷಿ ಅನಿಸುತ್ತೆ ಈ ಥರ ಮಾಡ್ತಿದ್ದೀವಲ್ಲ ಅಂತ ಅಷ್ಟೇ, ಇನ್ನೇನಿಲ್ಲ. ದೊಡ್ಡದು ಒರಳ್ಕಲ್ಲಾದರೆ ಒಂದು ಹತ್ತು ನಿಮಿಷಕ್ಕೆಲ್ಲ ಚಟ್ನಿ ಮಾಡ್ಕೊಂಬಿಡ್ಬೋದು. ಇವಾಗ ನಮ್ಮ ಚಟ್ನಿ ರೆಡಿ ಆಗಿದೆ, ಬನ್ನಿ ತೆಗಿಯೋಣ. ಬಹಳ ಹೊತ್ತಿಡಿತು, ಬೆಳಗ್ಗೆ ಹೊತ್ತಿನ ಕೆಲಸ ಮಾತ್ರ ಅಲ್ಲ ಇದು. ಸ್ವಲ್ಪ ನೀರು ಹಾಕ್ಬಿಟ್ಟು ಕೂಡ ತೊಳ್ಕೊಳ್ತೀನಿ ನೋಡಿ. ಹೀಗೆ ಚೆನ್ನಾಗಿರುತ್ತೆ ಚಟ್ನಿ, ಏನಾಗಲ್ಲ. ಅಕ್ಕಿ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ ಇದು. ಇದನ್ನ ಇವಾಗ ತೊಳ್ಕೊಳ್ಳೋಣ, ಸ್ವಲ್ಪ ನೀರು ಹಾಕ್ತೀನಿ ಇದಕ್ಕೆಲ್ಲ, ಕಲ್ಲಿಗೆಲ್ಲ. ನಮ್ಮ ಚಟ್ನಿ ರೆಡಿಯಾಗಿದೆ. ಅದಕ್ಕೆ ಒಗ್ಗರಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಬ್ಳಿಗೆ ಅರ್ಜೆಂಟು ಇವಾಗ ನೋಡಿ ಹೆಂಚಿಟ್ಟಿದ್ದೀನಿ. ಇವಾಗ ಈಗ ನಾನು ರೊಟ್ಟಿಗಳನ್ನ ಮಾಡ್ತೀನಿ, ಬನ್ನಿ. ನೋಡಿ, ಇವಾಗ ಸಮಯ ಇಲ್ಲದೆ ಇರೋದ್ರಿಂದ ಏನು ಮಾಡಿದ್ದೀನಿ ಅಂತ ಅಂದರೆ ನಾನು ಒಂದು ದೊಡ್ಡದನ್ನು ತಗೊಂಡು ಹರ್ಕೊಂಬಿಟ್ಟಿದ್ದೀನಿ. ಇವಾಗ ಇದಕ್ಕೆ ಎಣ್ಣೆನ ಹಾಕ್ಕೊಳ್ಳೋಣ. ಒಂದೊಂದೇ ಹರಿತಾ ಕೂತ್ಕೊಳ್ಳೋಕ್ಕಾಗಲ್ಲ ಇವಾಗ. ಅದಕ್ಕೆ ನಾನೇನು ಮಾಡಿದ್ದೀನಿ ಅಂದರೆ ಈ ಥರ ಮಾಡಿಬಿಟ್ಟಿದ್ದೀನಿ ಇವತ್ತು. ಈ ಥರ ಮಾಡ್ತೀನಿ ಯಾವಾಗಲಾದರೂ ಒಂದೊಂದು ಸಲ ಸಮಯ ಇಲ್ಲ ಅಂತ ಅಂದಾಗ. ನೋಡಿ, ಇವತ್ತು ಸಮಯ ಇಲ್ಲ, ನಾನು ಕಲ್ಲಲ್ಲಿ <laughs> ರುಬ್ಬಿ ಮಾಡೋಣ ಅಂತ ಹೋದ್ನಲ್ಲ, ಅದು ತುಂಬಾ ಲೇಟ್ ಆಗಿಬಿಟ್ಟಿದೆ ಇವಾಗ. ಅದಕ್ಕೆ ಏನು ಮಾಡ್ತೀನಿ, ಈ ಥರ ಮಾಡ್ಕೊಂಡಿದ್ದೀನಿ. ಈ ಥರ ಎಣ್ಣೆನ ಹಚ್ಕೊಂಡು ಈ ಥರ ಮಡಿಸ್ಕೊಳ್ಳೋಣ ಹಿಂಗೆ.
ಇದು ಕೂಡ ಪದರ ಪದರವಾಗಿ ಬರುತ್ತೆ ನೋಡಿ. ಈ ಕಡೆಗೂ ಕೂಡ ಎಣ್ಣೆನ ಹಚ್ಕೊಳ್ಬೇಕು, ಇಲ್ಲಿ ಎಣ್ಣೆ ಇರಲ್ಲ. ಇದನ್ನೇನಂದರೆ ತುಂಬ ದಪ್ಪ ಮಾಡಬಾರ್ದು. ಈ ರೊಟ್ಟಿ ಮಾಡಬೇಕಾದ್ರೆ ತೆಳುವಾಗಿ ಮಾಡಿಕೊಡ್ಬೇಕು, ಇಲ್ಲ ಅಂತಂದರೆ ಡೈಜೆಸ್ಟ್ ಆಗೋದು ಕಷ್ಟ ಆಗುತ್ತೆ ಅಂತೇಳಿ ತುಂಬ ಚಿಕ್ಕ ಚಿಕ್ಕದಾಗಿ ತಗೊಂಡು ಮಾಡೋದು. ನನ್ನ ಹೆಂಚು ಕಾಯ್ತಾ ಇದೆ, ಅರ್ದಿದ ತಕ್ಷಣ ಹಾಕ್ಕೊಳ್ಳೋಣ. ಇವಾಗ ಯಾವ ಥರ ಮಾಡ್ತಾರೆ ಅಂತ ನೋಡ್ತಾ ಇದ್ದೀರಲ್ಲ, ಇವಾಗ ಏನು ಮಾಡ್ತೀನಿ ಅಂತ ಅಂದರೆ ನಾನು ಇದನ್ನು ಈ ಥರ ಮಾಡ್ಕೊಳ್ತೀನಿ ನೋಡಿ. ಈ ಥರ ಹರ್ಕೊಳ್ಬೇಕು. ಇವಾಗ ಇದನ್ನು ಹೆಂಚಿನ ಮೇಲೆ ಹಾಕೋಣ. ಹೆಂಚು ಕಾದಿದೆ, ಇವಾಗ ಹಾಕ್ಕೊಳ್ತೀನಿ. ಒಂದು ಕೈನಲ್ಲಿ ಮಾಡಿದ್ರೆ ಇದೆ ನೋಡಿ. ಹೇಗೆ ಉಬ್ತಾ ಇದೆ ನೋಡಿ. ಪೂರಿ ಥರ ಉಬ್ತಾ ಇದೆ. ಪೂರಿನೇ ಮಾಡ್ಬೋದಿತ್ತು, ಆದರೆ ಮಾಡಲಿಲ್ಲ, ಬೇಡ ಅಂದರು, ಇದೇ ಮಾಡಿಕೊಡಿ ಅಂತ. ಅಂದರೆ ಇದಕ್ಕೆ ಗೊಜ್ಜುಗಳಿಷ್ಟ. ನಾನಿವತ್ತು ಚಟ್ನಿ ಮಾಡೋಣ ಅಂತೇಳಿ ಚಟ್ನಿ ಮಾಡಿದ್ದೀನಿ. ಈಗ ಆಯ್ತು, ಇವತ್ತು ಎರಡು ಥರ ತಿಂಡಿ. ಇನ್ನು ಆಮೇಲಿಂದ ಒಂದು ಸ್ವಲ್ಪ ಉಪ್ಪಿಟ್ಟು ಕೂಡ ಮಾಡ್ಕೊಳ್ಬೇಕು. ನಮ್ಮ ಮೈದಾ ರೊಟ್ಟಿ ರೆಡಿ ಆಯಿತು. ನೋಡಿದ್ರಲ್ಲ ಇವತ್ತು ನನ್ನ ಬೆಳಗಿನ ದಿನಚರಿ ಯಾವ ಥರ ಇತ್ತು ಅಂತ ಹೇಳಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡಿ. ಇವತ್ತು ಒರಳು ಕಲ್ಲಲ್ಲಿ ನಾನು ರುಬ್ಬಿ ಮಾಡಿದಂಥದ್ದು. ತುಂಬ ಸಮಯ ಹಿಡಿಯುತ್ತೆ. ಅರ್ಜೆಂಟಲ್ಲಿದ್ದಾಗ ಮಾಡೋಕ್ಕೆ ಹೋಗಬೇಡಿ, ತುಂಬ ನಿಧಾನವಾಗಿರ್ತೀವಿ ಅಂದಾಗ ಅದನ್ನು ಮಾಡ್ಕೊಳ್ಬೋದು. ಅದೊಂದು ಹೊಸ ಪ್ರಯೋಗ <laughs> ನಮ್ಮ ಮನೇಲಿ. ನಾನು ಬೇರೆ ಒರಳು ಕಲ್ಲು ನೆಲಕ್ಕೆ ಹಾಕಿರ್ತಾರಲ್ಲ, ದೊಡ್ಡದಾದರೆ ಏನಾಗಲ್ಲ, ಒಂದು ಕಾಲು ಗಂಟೆಗೆಲ್ಲ ಮಾಡ್ಕೊಳ್ಬೋದು. ಆದರೆ ಇದು ಚಿಕ್ಕದ್ರಲ್ಲಿ ಮಾಡುವಾಗ ಮಾತ್ರ ತುಂಬ ಸಮಯ ಹಿಡಿಯುತ್ತೆ ನೋಡಿ. ಇವತ್ತು ಮೈದಾ ರೊಟ್ಟಿ ಮಾಡಿದ್ದೀನಿ ನಾನು. ಮೈದಾ ರೊಟ್ಟಿನ ಯಾವ ರೀತಿ ಮಾಡ್ಕೊಂಡೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ದೆ, ಮಡಿಸಿ ಮಾಡಿರುವಂಥದ್ದು. ಮೈದಾನ ತಿನ್ನಬಾರ್ದು ಗೊತ್ತು, ಆದರೆ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದು ಸಲ ಬಾಯಿಯ ರುಚಿಗೆ ಟೇಸ್ಟಿಗೆ ತಿಂದರೆ ಏನೂ ಆಗಲ್ಲ.
ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಕಮೆಂಟ್ ಮಾಡಬೇಕು. ಇದೇ ರೀತಿ ಹೊಸ ಹೊಸ ಒಂದು ಪ್ರಯೋಗಗಳನ್ನ ನಾನು ಮಾಡ್ತಾ ಇರ್ತೀನಿ. ಹೊಸ ಕಂಟೆಂಟನ್ನು ನಿಮಗೋಸ್ಕರ ತೊಗೊಂಬರ್ತೀನಿ. ಈ ವಿಡಿಯೋನ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು.